ವಿಷಯ ಆ ಒಂದು ಉದ್ದೇಶಕ್ಕಾಗಿ ಆ ಕೂಸಿಗೆ ಸಿಕ್ತು.
ಹೌದ್ರಲ್ಲ.
ಅದೇ ಪ್ರಕಾರವಾಗಿ ದುರ್ಯೋಧನ ಮಾಸ್ತರ್ ಇವತ್ತು ಆ ಹುಡುಗಿಗೆ ಡಪ್ಪ ಕಲಿಸ್ಯಾರ ಆ ಗುಬ್ಬಿಗೆ ಅಂದ್ರ ಅದು 75 ವರ್ಷ ಒಳಗೆ ನಮ್ಮ ಕೈಯನ್ನ ನಮ್ಗ ಮಾತಾಡಲ್ಲ ಬರಂಗಿಲ್ಲ.
ಹಾ ಹಾ ಹಾ. ಹೌದ್ ಹೌದ್ರಲ್ಲ ಅಪ್ಪ.
ಈ ವ್ಯಕ್ತಿ ನಾವ್ ಯಾಕೆ ಸ್ಟೇಜ್ ಮೇಲೆ ಬರ್ಲಾತ್ತೀವಿ ಅಂದ್ರೆ ಅವ್ರನ್ನ ಭಾಳ ನಾವು ಸಣ್ಣ ಇರ್ತಾಗ ನೋಡ್ಕೊತಿದೀವಿ.
ಹೌದ್ ಹೌದ್ರಿ.
ಅವರು ಕವಿಗಳು ಹೌದು, ಮೇಲಾಗಿ ವಾದ್ಯನೂ ಹೌದು.
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಿಪ್ಪ.
ಅದರಾಗಿ ಈ ತಂತಿ ವಿದ್ಯೆದಲ್ಲಿ ಅಂತೂ ಪ್ರವೀಣ್ರ ಅವ್ರ ಕೈಯಾಗಿ ಇವತ್ತೆಲ್ಲ ಪಿಟೇಲ ಬಾರ್ಸವ್ರೆಲ್ಲ ಇವ್ರ ಶಿಷ್ಯ ಮಕ್ಕಳವ್ರು.
ಹೌದ್ ಹೌದ್ರಲ್ಲ.
ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಒಬ್ಬ ಹಿರಿಯ ಮನುಷ್ಯನ ಕೊಂಡಾಡೋದು ಬಹಳ ಮುಖ್ಯ ಐತಿ.
ಹೌದ್ ಹೌದ್ರಿ.
ಹಾಡ ಇದನ್ನೆಲ್ಲ ಜನ ಹಾಡ್ತಿರ್ತಾರ, ಹಾಡು ಮುಖ್ಯ ಅಲ್ಲ.
ಹಾ ಹಾ ಹಾ.
ಇಂಥ ಕಲಾವಿದರು ಈ ಊರ
ಹಾ ಹಾ.
ಯಾವ ಕಲೆ ಆಗಲಿ, ಇವು 14 ಕಲೆ ಪೈಕಿ ಇದೊಂದು ಕಲೆ ಐತಿ.
ಹೌದ್ ಹೌದ್ರಿಪ್ಪ.
ಇದಕ್ಕ ಭಕ್ತಿಯಿಂದ ಕಲ್ತು ಬರ್ತದ ವಿನ ಹೊರತಾಗಿ ಭಕ್ತಿ ಇಲ್ಲದೆ ಬರಂಗಿಲ್ಲ.
ಏ ಬರಂಗಿಲ್ರಿ, ಮೊದಲು ಭಕ್ತಿ ಬೇಕ್ರಿ.
ಅದಕ್ಕೆ ನಮ್ಮ ಯಾವ ಪರಶುರಾಮ ಅವನು ಕೂಡ ನಮ್ಮ ಮೇಲೆ ಭಕ್ತಿ ಇಟ್ಟು ಕೆಲವು ದಿವಸ ನನ್ನ ಕೈಯಾಗ ತಯಾರಾಗೈತಿ ಗಡಿಯದು.
ಹೌದ್ರಲ್ಲ.
ಅವರಾದ್ರೂ ಕೂಡ ಈ ನಮ್ಮ ಯಾವ ಕಂಬಾಗಿ ಸಂಘಕ್ಕೆ ಆ ಹುಡುಗಿ ಇನ್ನು ಒಂದೇ ತಿಂಗಳಾತ್ರಿ ಸತ್ಯ ಮಾತ ಹೇಳುದಂದ್ರ.
ಹೌದ್ರಲ್ಲಪ್ಪ. ಹಾ ಹಾ, ಒಂದ ತಿಂಗಳ ಆತ್ರಲ್ಲ.
ಇನ್ನೂ ಈ ಹುಡುಗಿ ಎಲ್ಲಿ ಹೋಗಿ ಮುಟ್ಟುತ್ತಾಳೋ ಯಾರಿಗೂ ಪತ್ತ ಹತ್ರ ಮಾತೈತಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ನಮ್ಮದು ಹಸ್ತಾಕಿಗೆ ಸುದ್ದಿಗೆ ಆಗ್ಲಿಕತ್ತೈತಿ.
ಹೌದ್ರಲ್ಲ.
ಆ ಮಾನಭಾವಿಗಳು ನಮ್ಮ ಯಾವ ಪರಸಪ್ಪ ಈ ಸಂಘಕ್ಕೆ ಎಷ್ಟಪ್ಪ?
ಹಾ. 300.
201.
ಹೌದ್ರಿಪ್ಪ.
ಮತ್ತು ಅದೇ ಸೂರ್ಯ ಸ್ಕೂಲ್ಗೆ ಅವರಾದ್ರೂ ಕೂಡ 301.
ಹೌದ್ರಲ್ಲ.
ಬಹುಮಾನ ಕೊಟ್ಟಿದ್ದಕ್ಕೆ ಅವರಿಗೆ ಪರಮಾತ್ಮನು ಐರಾರ.
ಬಿಡ್ತಿದ್ದಿಲ್ಲ ನಾವು.
ಏ ಹೌದ್ರಲ್ಲ.
ಆ ವಿಷಯ ಆ ಒಂದು ಉದ್ದೇಶಕ್ಕಾಗಿ ಆ ಕೂಸಿಗೆ ಸಿಕ್ತು.
ಹೌದ್ರಲ್ಲ.
ಅದೇ ಪ್ರಕಾರವಾಗಿ ದುರ್ಯೋಧನ ಮಾಸ್ತರ್ ಇವತ್ತು ಆ ಹುಡುಗಿಗೆ ಡಪ್ಪ ಕಲಿಸ್ಯಾರ ಆ ಗುಬ್ಬಿಗೆ ಅಂದ್ರ ಅದು 75 ವರ್ಷ ಒಳಗೆ ನಮ್ಮ ಕೈಯನ್ನ ನಮ್ಗ ಮಾತಾಡಲ್ಲ ಬರಂಗಿಲ್ಲ.
ಹಾ ಹಾ ಹಾ. ಹೌದ್ ಹೌದ್ರಲ್ಲ ಅಪ್ಪ.
ಈ ವ್ಯಕ್ತಿ ನಾವ್ ಯಾಕೆ ಸ್ಟೇಜ್ ಮೇಲೆ ಬರ್ಲಾತ್ತೀವಿ ಅಂದ್ರೆ ಅವ್ರನ್ನ ಭಾಳ ನಾವು ಸಣ್ಣ ಇರ್ತಾಗ ನೋಡ್ಕೊತಿದೀವಿ.
ಹೌದ್ ಹೌದ್ರಿ.
ಅವರು ಕವಿಗಳು ಹೌದು, ಮೇಲಾಗಿ ವಾದ್ಯನೂ ಹೌದು.
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಿಪ್ಪ.
ಅದರಾಗಿ ಈ ತಂತಿ ವಿದ್ಯೆದಲ್ಲಿ ಅಂತೂ ಪ್ರವೀಣ್ರ ಅವ್ರ ಕೈಯಾಗಿ ಇವತ್ತೆಲ್ಲ ಪಿಟೇಲ ಬಾರ್ಸವ್ರೆಲ್ಲ ಇವ್ರ ಶಿಷ್ಯ ಮಕ್ಕಳವ್ರು.
ಹೌದ್ ಹೌದ್ರಲ್ಲ.
ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಒಬ್ಬ ಹಿರಿಯ ಮನುಷ್ಯನ ಕೊಂಡಾಡೋದು ಬಹಳ ಮುಖ್ಯ ಐತಿ.
ಹೌದ್ ಹೌದ್ರಿ.
ಹಾಡ ಇದನ್ನೆಲ್ಲ ಜನ ಹಾಡ್ತಿರ್ತಾರ, ಹಾಡು ಮುಖ್ಯ ಅಲ್ಲ.
ಹಾ ಹಾ ಹಾ.
ಇಂಥ ಕಲಾವಿದರು ಈ ಊರ.
ಭಾರತ ಮಾತೆಯ ಮಕ್ಕಳೆಲ್ಲರೂ ನಾವು, ಭಾರತ ಮಾತೆಯ ಮಕ್ಕಳೆಲ್ಲರೂ ನಾವು, ಮಕ್ಕಳೆಲ್ಲರೂ ನಾವು. ಏ ಭಾರತ ಮಾತೆಯ ಮಕ್ಕಳೆಲ್ಲಾರು ಏ ಒಂದಾಗಿ ಇರಬೇಕು ಏ ಭವದೇ. ಏ ಒಂದೇ ಮಾತ್ರಮೆಂದು ಮಹಾತ್ಮ ಕೂಗಿದರ ಸಾಧಾರಣ ಇದ್ದಿದ್ದಿಲ್ಲ ಅವರ ಬುದ್ಧಿ. ಏ ಒಂದೇ ಮಾತ್ರಮೆಂದು ಮಹಾತ್ಮ ಕೂಗಿದರ ಸಾಧಾರಣ ಇದ್ದಿದ್ದಿಲ್ಲ ಅವರ ಬುದ್ಧಿ. ಏ ಶಾಂತಿ ಸರ್ವಹಿತ ಬುದ್ಧಿಗಾದೆ ಮಾತಾ, ಏ ರೀತಿ ನೀತಿ ಅವ ಸ್ವದಾದೆ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯ ತೆರುವಾದೆ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯವ ತೆರುವಾದೆ. ಬಳ ಜನ್ಮದ ಪುಣ್ಯ ಬೇಕು ಇದನ್ನ ತಿಳಿಯೋದಕ್ಕ, ಇದನ್ನೆಲ್ಲ ನಾವು ಅಳೆಯೋದಕ್ಕ, ಇದನ್ನೆಲ್ಲ ನಾವು ಅಳೆಯೋದಕ್ಕ. ತಿಳಿದಳಿದು ಉಳಿದು ಮನ ಮೈಲಿಗೆ ತೊಳೆಯವ ಚಾಕ್ಯ, ಹೊಳೆಯಿದರ ಈ ಸಮ ಬೇಕು ಮೋಕ್ಷ, ಹೊಳೆಯಿದರ ಈ ಸಮ ಬೇಕು ಮೋಕ್ಷ. ವಾಡಿ ಕವಿಗಳು ಆರಿಸಿ ನುಡಿದಂತ ವಾಕ್ಯ ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ, ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಅಂದೆ ವಾಡಿ ಕವಿಗಳು ಆರಿಸಿ ನುಡಿದಂತ ವಾಕ್ಯ ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ, ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ. ಅಂದೆ ವಾಡಿ ಕವಿರಾಜು ಕಾಸಿ ಮಂದ್ರು, ಒಂದೇ ವಾಡಿ ಕವಿರಾಜು ಕಾಸಿ ಮಂದ್ರು.
ಹೇ ಅಂದೆ ವಾಡಿ ಕವಿ ರಾಜು ಕಾಸಿ ಮಂದ್ರು, ಏ ಈ ಜನ್ಮ ವ್ಯರ್ಥ ನೀವು ಕಳಿಬಾರದ.
ಶ್ರೀ ಗೌರಿ
ಗೌರಿ ಪೂಜಾ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ.
ಶ್ರೀ ಗೌರಿ ಪೂಜಾ, ಗೌರಿ ಪೂಜಾ, ಎಳೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ, ಓ ಜಿಯ ಜಿಯ ಜಿಯ.
ಏ ಶ್ರೀ ಗೌರಿ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ.
ಜಿಯ ಜಿಯ ಜಿಯ. ಶ್ರೀ ಗೌರಿ ಪೂಜಾ, ಗೌರಿ ಪೂಜಾ, ಬೆಳೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ, ಓ ಜಿಯ ಜಿಯ ಜಿಯ.
ಕೊರಳಲ್ಲಿ ಜಪ ಮಣಿ ಚಂದ್ರದ ಹಾರ, ಮುತ್ತಿನುಡೇಕೆ ಮಾಡಿ ಜಲಿತಾರ. ಕೊರಳಲ್ಲಿ ಜಪ ಮಣಿ ಚಂದ್ರದ ಹಾರ, ಮುತ್ತಿನುಡೇಕೆ ಮಡಿ ಜಲಿತಾರ. ಕಂದನಂತೆ ಕರುಣಿಸುತ್ತಾಯೇ, ಕಂದನಂತೆ ಕರುಣಿಸುತ್ತಾಯೇ, ಚಂದ್ರಕಾಂತಿ ಚಂದ್ರೋಳೆ ಬಾರೆ ಶ್ರೀ ಗೌರಿ.
ಪೂಜಾ, ಗೌರಿ ಪೂಜಾ, ಬೆಳೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ, ಓ ಜಿಯ ಜಿಯ ಜಿಯ.
ಏ ಶ್ರೀ ಗೌರಿ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ.
ಜಿಯ ಜಿಯ ಜಿಯ. ಶ್ರೀ ಗೌರಿ ಪೂಜಾ, ಗೌರಿ ಪೂಜಾ, ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ, ಜಿಯ ಜಿಯ ಜಿಯ.
ಅರಸಿನ ಕುಂಕುಮ ಏಬೋತಿ ಪಟ್ಟ, ಬಂಗಾರ ಓ ಸಿಂಗಾರ ಕನ್ವಟ. ಅರಸಿನ ಕುಂಕುಮ ಏಬೋತಿ ಪಟ್ಟ ಬಂಗಾರ ಸಿಂಗಾರ ಕನ್ವಟ, ವಕ್ರ ಮುಖ ನಕ್ರ ಹೊಳೆಯುವುದು, ವಕ್ರ ಮುಖ ನಕ್ರ ಹೊಳೆಯುವುದು ಶೀಘ್ರವಾಗಿ ತೋರೆ.
ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.
ಶ್ರೀ ಗೌರಿ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ
ಓ ಜಿಯಾ ಜಿಯಾ ಜಿಯಾ. ಶ್ರೀ ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.
ಶ್ರೀ ಗೌರಿ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ
ಓ ಜಿಯಾ ಜಿಯಾ ಜಿಯಾ. ಶ್ರೀ ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.
ತೆಕ್ಕು ತೆಂಗುವಕ ಬಾಳೆಯ ಹಣ್ಣ ಜೋಡ ಕಾಯ ತುಂಬಿದ ಬಡಿಯಾನ. ತೆಕ್ಕು ತೆಂಗುವಕ ಬಾಳೆಯ ಹಣ್ಣ ಜೋಡ ಕಾಯ ತುಂಬಿದ ಬಡಿಯಾನ. ಕಪ್ರ ಜ್ಯೋತಿ ತುಪ್ಪದ ದೀಪ, ಕಪ್ರ ಜ್ಯೋತಿ ತುಪ್ಪದ ದೀಪ ಬೆಳಗುವೆ ಬಾರ.
ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.
ಶ್ರೀ ಗೌರಿ ಪೂಜಾ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ
ಓ ಜಿಯಾ ಜಿಯಾ ಜಿಯಾ. ಶ್ರೀ ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದೆನೆ ಬಂದಲ್ಲೇ. ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದೆನೆ ಬಂದಲ್ಲೇ. ಬೋಧ ಅಮೃತ ಅಪ್ಪನ ಗೆರೆದು, ಬೋಧ ಅಮೃತ ಅಪ್ಪನ ಗೆರೆದು ಮುಕ್ತಿ ದಾರಿ ತೋರೆ. ಶ್ರೀ
ಗೌರಿ ಪೂಜಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಓ ಜಿಯಾ ಜಿಯಾ ಜಿಯಾ.